ಹಾಯ್ ಫ್ರೆಂಡ್ಸ್, ಇದು Masth Magaa .comನ Business News, Biz News. ನಾನು Amar Prasad. ಬುಧವಾರ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಅಕ್ಷರಶಃ ರಕ್ತಪಾತ ಆಗಿದೆ. ಕೆಂಪು ಕೆಂಪು ಕೆಂಪು, ಎಲ್ಲಿ ನೋಡಿದ್ರು ಕೆಂಪು, ರೆಡ್ಡಲ್ಲೇ ಇದ್ವು ನಂಬರ್ಗಳೆಲ್ಲ. ಮಾರ್ಕೆಟ್ ಕ್ರ್ಯಾಶ್ ಆಗಿದೆ. HDFC ಬ್ಯಾಂಕ್ನ ಷೇರುಗಳು ಮಹಾ ಕುಸಿತವನ್ನು ಕಾಣೋದ್ರ ಜೊತೆಗೆ ಇಡೀ ಮಾರುಕಟ್ಟೆ ದಟಾರಂತ ಬಿದ್ದುಬಿಟ್ಟಿದೆ. HDFC ಇಡೀ ಮಾರ್ಕೆಟನ್ನು ತನ್ನೊಂದಿಗೆ ಎಳ್ಕೊಂಡು ಹೋಗಿದೆ. nifty 460 ಅಂಕ ಕುಸಿಯೋದ್ರೊಂದಿಗೆ 21,571.95ರಲ್ಲಿ ಅಂತ್ಯ ಆದರೆ sensex 1,628 ಪಾಯಿಂಟ್ ಒಂದೇ ದಿನ ಬೀಳೋ ಮೂಲಕ 71,500.76ರಲ್ಲಿ ಅಂತ್ಯ ಆಗಿದೆ. nifty 2.09% ಹಾಗೂ sensex 2.23% ಕುಸಿದಿವೆ. ಕಳೆದ 18 ತಿಂಗಳಲ್ಲೇ ಭಾರತದ ಮಾರ್ಕೆಟ್ನಲ್ಲಿ ಬಹುದೊಡ್ಡ ಕುಸಿತ. ಈ ಪತನಕ್ಕೆ ಮುಖ್ಯ ಕಾರಣ ಅಂದರೆ HDFCಯ ಕ್ವಾರ್ಟರ್ 3ನ ವರದಿ. HDFC ತನ್ನ ಮೂರನೇ ತ್ರೈಮಾಸಿಕದ Business ರಿಪೋರ್ಟ್ನ ಸೆಬಿಗೆ ಕೊಡ್ತು. ಅದರಲ್ಲಿ 16,372 ಕೋಟಿ ರೂಪಾಯಿ ಲಾಭ ಗಳಿಸಿ ಇಯರ್ ಆನ್ ಇಯರ್ 34% ನೆಟ್ ಪ್ರಾಫಿಟ್ ತೋರಿಸಿತ್ತು. ಅಲ್ಲದೆ 24% ನೆಟ್ ಇಂಟ್ರೆಸ್ಟ್ ಇನ್ಕಮ್ ನಿವ್ವಳ ಬಡ್ಡಿ ಆದಾಯವನ್ನೂ ತೋರಿಸಿತ್ತು. ಆದರೆ ಈ ನೆಟ್ ಇಂಟ್ರೆಸ್ಟ್ ಮಾರುಕಟ್ಟೆ ತಜ್ಞರು ಅಂದಾಜು ಮಾಡಿದ್ದಕ್ಕಿಂತ ಚೂರು ಕಮ್ಮಿ ಆಯಿತು ಅನ್ನೋ ಕಾರಣಕ್ಕಾಗಿ ಈ ಥರ ಪನಿಷ್ಮೆಂಟ್. ಮಾರ್ಕೆಟ್ ಓಪನ್ ಮಾಡ್ತಿದ್ದ ಹಾಗೆ 34% ಇಯರ್ ಆನ್ ಇಯರ್ ಪ್ರಾಫಿಟ್ನಲ್ಲಿ ಗ್ರೋತ್ ತೋರಿಸಿದ್ರೂ ಕೂಡ ಮಾರ್ಕೆಟ್ ಓಪನ್ ಆಗ್ತಿದ್ದ ಹಾಗೆ HDFC ಷೇರುಗಳು ದಡಾರಂತ ಬಿದ್ದುಬಿಟ್ವು. ದಿನದ ಅಂತ್ಯಕ್ಕೆ ಬರೋಬ್ಬರಿ 8.16% ಬಿದ್ದುಬಿಟ್ವು. ಕೊರೋನಾ ನಂತರ ಇದು HDFCಯ ವರ್ಸ್ಟ್ ಪರ್ಫಾರ್ಮೆನ್ಸ್. ಈ ಪತನದಿಂದ ಭಾರತದ ಎರಡನೇ ಅತ್ಯಂತ ಮೌಲ್ಯಯುತ ಬ್ಯಾಂಕ್ನ ಷೇರುಗಳಲ್ಲಿ ಹೂಡಿಕೆದಾರರು ಸುಮಾರು 1 ಲಕ್ಷ ಕೋಟಿ ರೂಪಾಯಿ ಲಾಸ್ ಮಾಡಿಕೊಂಡ್ರು. ಅತ್ತ HDFC ಷೇರುಗಳು ಬೀಳ್ತಿದ್ದ ಹಾಗೆ ಅದರ ಎಫೆಕ್ಟ್ ಉಳಿದೆಲ್ಲ ಬ್ಯಾಂಕ್ಗಳ ಷೇರುಗಳ ಮೇಲಾಯಿತು. Axis, ICICI, Kotak, SBI, IndusInd bank ಎಲ್ಲ 2-1% ಹಿಂಗೆಲ್ಲ ಬಿದ್ವು. ಒಟ್ಟಾರೆ ಬ್ಯಾಂಕ್ ಸೆಕ್ಟರ್ 4.28% ಬಿದ್ದೋಯ್ತು. ಅತ್ತ metal, real estate, automobile, media, health care ಷೇರುಗಳು ಕೂಡ ಕುಸಿತವನ್ನು ಕಂಡವು. ಈ ರಕ್ತಪಾತಕ್ಕೆ ಕೇವಲ HDFC performance ಮಾತ್ರ ಕಾರಣ ಅಲ್ಲ, ಆ ಕಡೆ ಡಾಲರ್ ಕೂಡ ಉಳಿದೆಲ್ಲ ಕರೆನ್ಸಿಗಿಂತ ಸ್ಟ್ರಾಂಗ್ ಆಯಿತು. ಒಂದು ತಿಂಗಳ ಪೀಕ್ ಪಾಯಿಂಟ್ನ ರೀಚ್ ಆಯಿತು. ಈ ರೀತಿ ಡಾಲರ್ ಮೌಲ್ಯ ಏರಿಕೆಯಾಗೋದು ಸಹಜವಾಗಿ ಕಚ್ಚಾ ತೈಲ ಸೇರಿದಂತೆ ಮುಖ್ಯ ಕಮಾಡಿಟಿಗಳನ್ನು ದುಬಾರಿ ಮಾಡಿಬಿಡುತ್ತೆ. ಹೀಗಾಗಿ ಭಾರತದ ಇಂಪೋರ್ಟ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಅತ್ತ ಚೀನಿ ಮಾರುಕಟ್ಟೆ ಸೇರಿದಂತೆ ಏಷ್ಯಾದ ಸ್ಟಾಕ್ ಮಾರ್ಕೆಟ್ಗಳು ಕೂಡ ನೆಗೆಟಿವ್ ಟ್ರೆಂಡ್ನಲ್ಲಿ ಇದ್ವು. ಆಮೇಲೆ ಆ ಕಡೆ ಅಮೆರಿಕ ಮಾರ್ಚ್ನಲ್ಲಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡಲ್ಲ ಅನ್ನೋ ಸೂಚನೆಗಳು ಕೂಡ ಬಂದ್ವು. ಇವೆಲ್ಲ ಕಾರಣಗಳು ಕೂಡ ಮಾರ್ಕೆಟ್ ಕ್ರ್ಯಾಶ್ ಆಗೋಕೆ ಕಾರಣ ಆದವು.
ಇನ್ನು ಬುಧವಾರದ ವಹಿವಾಟಿನಲ್ಲಿ ಟಾಪ್ ಗೇನರ್ಸ್ ಯಾರು ಅಂತ ನೋಡೋದಾದರೆ, ICICI Lombard ಈ ಎಲ್ಲ ಕುಸಿತಗಳ ನಡುವೆ 5.84% ಏರಿಕೆಯನ್ನು ಕಾಣ್ತು. L&T Technology 3.56%, Oracle Fin Services 3.53%, Birla Soft 2.28%, Polycab 2.27%. ಇನ್ನು ಟಾಪ್ ಲೂಸರ್ಸ್ ಯಾರು ನೋಡಿದ್ರೆ, IEX 10.27%, HDFC Bank 8.44%, SAIL 5.4%, Vodafone Idea 4.13%. ಇವ್ರದ್ದು ಶೇರ್ ಎಷ್ಟು ಗೊತ್ತಾ ಪ್ರೈಸು ವೋಡಾಫೋನ್ ಐಡಿಯಾದು? 15 ರೂಪಾಯಿ 1 ಪೈಸೆ ಇರಲಿ. ಟಾಟಾ ಸ್ಟೀಲ್ 4.08% ಬಿತ್ತು. ಇನ್ನು ಕಳೆದ ಕೆಲ ತಿಂಗಳುಗಳಿಂದ ಷೇರುಪೇಟೆಯಲ್ಲಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಿರೋ LIC ಈಗ ಹೊಸ ದಾಖಲೆ ಸೃಷ್ಟಿ ಮಾಡಿದೆ. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ನಲ್ಲಿ SBIಯನ್ನು ಹಿಂದಿಕ್ಕಿ ಸರ್ಕಾರದ ಅತ್ಯಂತ ಮೌಲ್ಯಯುತ ಕಂಪನಿ ಎನಿಸ್ಕೊಂಡಿದೆ. ದಿನದ ಅಂತ್ಯಕ್ಕೆ LIC market value 6.2 lakh ಕೋಟಿ, ಆದರೆ SBI market value 5.59 lakh ಕೋಟಿಯಾಗಿದೆ. ಅಂದಹಾಗೆ LIC ಮಾರ್ಕೆಟ್ಗೆ ಕಾಲಿಟ್ಟ ಕ್ಷಣದಿಂದ 2023ರ ಮಾರ್ಚ್ವರೆಗೂ ಅದರ ಷೇರುಗಳು ವಿಪರೀತ ಕುಸಿತವನ್ನು ಕಂಡಿದ್ವು. ಒಂದು ಷೇರಿನ ಬೆಲೆ 530 ರೂಪಾಯಿಗೆ ಹೊರಟು ಹೋಗಿತ್ತು. ಆದರೆ ಕಳೆದ ತಿಂಗಳು ಕೇಂದ್ರ ಆರ್ಥಿಕ ಇಲಾಖೆ ಮಾಡಿದ ಒಂದು ನಿಯಮ ಬದಲಾವಣೆ LIC ಅದೃಷ್ಟವನ್ನು ಚೇಂಜ್ ಮಾಡ್ತು. ಸೆಬಿ ರೂಲ್ಸ್ ಪ್ರಕಾರ ಸ್ಟಾಕ್ ಮಾರ್ಕೆಟ್ನಲ್ಲಿರೋ ಎಲ್ಲ ಲಿಸ್ಟೆಡ್ ಕಂಪನಿಗಳು 25% MPS, minimum public share ಹೋಲ್ಡಿಂಗನ್ನು ಹೊಂದಿರಬೇಕು ಅಂತ. ಅಂದರೆ ಕನಿಷ್ಠ 25% ಷೇರುಗಳು ಜನರ ಬಳಿ ಇರಬೇಕು ಅಂತ. ಮಾರ್ಕೆಟ್ಗೆ ಬಂದ ಮೇಲೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ 1 ಲಕ್ಷ ಕೋಟಿ ದಾಟಿದ್ರೆ ಈ ರೂಲ್ಸ್ಗೆ ಒಳಪಡೋಕೆ 5 ವರ್ಷಗಳ ಕನ್ಸೆಷನ್ ಇರುತ್ತೆ. ಆ ಪ್ರಕಾರ 2027ರ ಒಳಗೆ LIC 25% MPS ಅನ್ನು ಹೊಂದಿರಬೇಕಾಗಿತ್ತು. ಆದರೆ ಕಳೆದ ಡಿಸೆಂಬರ್ನಲ್ಲಿ ಕೇಂದ್ರ ಸರ್ಕಾರ ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಲ್ಲಿ LICಗೆ ಈ ರೂಲ್ಸ್ನಿಂದ ಒಂದು ಬಾರಿ ಎಕ್ಸೆಂಪ್ಷನ್ ಕೊಟ್ಟು 10 ವರ್ಷಗಳ ವಿನಾಯಿತಿ ಕೊಡ್ತು. ಹೀಗಾಗಿ LIC OFS, offer for sale, ಅಂದರೆ ತಮ್ಮ ಷೇರುಗಳನ್ನು ಪಬ್ಲಿಕ್ನಲ್ಲಿ ಮಾರಬೇಕಾಗಿಲ್ಲ ಅಂತ ಆಯಿತು. ಇದರ ಬೆನ್ನಲ್ಲಿ LIC ಷೇರುಗಳು, ಆಲ್ರೆಡಿ ಲಿಸ್ಟ್ ಆಗಿರುವಂಥ ಷೇರುಗಳು ಭರ್ಜರಿ ಎದ್ವು. ಕಳೆದ ನವೆಂಬರ್ನಿಂದ 50% ರೈಸ್ ಆಗಿವೆ. 530 ರೂಪಾಯಿ ಇದ್ದ ಷೇರಿನ ಬೆಲೆ ಈಗ 888 ರೂಪಾಯಿ ಆಗಿದೆ. ಅದರಲ್ಲೂ ಇತ್ತೀಚೆಗೆ ಕೆಲ ಬ್ರೋಕರೇಜ್ ಕಂಪನಿಗಳು LIC ರೇಟಿಂಗ್ಸನ್ನು ಅಪ್ಗ್ರೇಡ್ ಮಾಡಿವೆ. ಇದು ಕೂಡ LIC boom ಆಗೋಕೆ ಕಾರಣ ಆಯಿತು. ಇನ್ನು ಕೆಲ ದಿನಗಳಲ್ಲಿ LIC ತನ್ನ IPO ಪ್ರೈಸ್ಗೆ ರೀಚ್ ಆಗ್ಬೋದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಮದ್ರಾಸ್ ರಬ್ಬರ್ ಫ್ಯಾಕ್ಟರಿ ಏನಿದು? MRF ಭಾರತದ ಅತ್ಯಂತ ದುಬಾರಿ ಸ್ಟಾಕ್ ಇದು. ಇವತ್ತು 1.5 ಲಕ್ಷ ರೂಪಾಯಿ ರೀಚ್ ಆಗೋ ಮೂಲಕ ಮತ್ತೊಂದು ದಾಖಲೆ ಮಾಡಿದೆ ಟೈರ್ ಕಂಪನಿ. ಮಧ್ಯಾಹ್ನ ಸುಮಾರು 12:45ರ ಹೊತ್ತಿಗೆ, 12 ಗಂಟೆ 48 ನಿಮಿಷಕ್ಕೆ MRFನ ಒಂದು ಷೇರಿನ ಬೆಲೆ 1.5 ಲಕ್ಷ ರೂಪಾಯಿಗೆ ಮುಟ್ಟಿತ್ತು.
ಈ ಮೂಲಕ ಈ ಬೆಂಚ್ ಮಾರ್ಕ್ ತಲುಪಿದ ಭಾರತದ ಮೊದಲ ಸ್ಟಾಕ್ ಎನಿಸ್ಕೊಂಡಿದೆ. ಆದರೆ ಈ ಮೈಲ್ ಸ್ಟೋನ್ ರೀಚ್ ಆದ ತಕ್ಷಣ ಷೇರಿನ ಬೆಲೆ ಕುಸಿದು ದಿನದ ಅಂತ್ಯಕ್ಕೆ 1.36 ಲಕ್ಷ ರೂಪಾಯಿ ಆಗಿದೆ. ಅಂದಹಾಗೆ ಎರಡನೇ ತ್ರೈಮಾಸಿಕದ ಅವಧಿಯಲ್ಲಿ MRF 5 ಪಟ್ಟು ಹೆಚ್ಚಿನ ಲಾಭವನ್ನು ತೋರಿಸಿತು. ಹೀಗಾಗಿ ಕಳೆದ ವರ್ಷ ಇದರ ಷೇರು 53% ಏರಿಕೆಯಾಗಿತ್ತು. ಮಾಹಿತಿ ತಂತ್ರಜ್ಞಾನ ಹೂಡಿಕೆಗೆ ಪೂರಕ ವಾತಾವರಣದಿಂದಾಗಿ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿರೋ ಕರ್ನಾಟಕದ ಮುಡಿಗೆ ಮತ್ತೊಂದು ಗರಿ ಈಗ ಸಂದಿದೆ. ನವೋದ್ಯಮಗಳ ಸ್ಥಾಪನೆ ಅಂದರೆ ಸ್ಟಾರ್ಟಪ್ಗಳ ಸ್ಥಾಪನೆ ಮತ್ತು ಬೆಳವಣಿಗೆಗೆ ಅತ್ಯುತ್ತಮ ವಾತಾವರಣ ಹೊಂದಿರೋದರ ಜೊತೆಗೆ ಸ್ಟಾರ್ಟಪ್ ಫೌಂಡರ್ಗಳಿಗೆ ಉತ್ತೇಜನ ಕೊಡುವ ಅಗ್ರ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕ ಸ್ಥಾನ ಪಡೆದಿದೆ. ಕೇಂದ್ರ ಸರ್ಕಾರದ ಕೈಗಾರಿಕಾ ಉತ್ತೇಜನ ಮತ್ತು ಆಂತರಿಕ ವಾಣಿಜ್ಯ ಇಲಾಖೆ DPIIT 2022ನೇ ಸಾಲಿನ ರಾಜ್ಯಗಳ ಈ ಸ್ಟಾರ್ಟಪ್ ರ್ಯಾಂಕಿಂಗ್ ಅಥವಾ ನವೋದ್ಯಮ ರ್ಯಾಂಕಿಂಗನ್ನು ರಿಲೀಸ್ ಮಾಡಲಾಗಿದೆ. ಇದರಲ್ಲಿ ಕರ್ನಾಟಕ ನಿರಂತರ ಎರಡನೇ ಬಾರಿಗೆ ಶ್ರೇಷ್ಠ ಸಾಧಕ ಬೆಸ್ಟ್ ಪರ್ಫಾರ್ಮಿಂಗ್ ರಾಜ್ಯವಾಗಿ ಹೊರಹೊಮ್ಮಿದೆ. ಇನ್ನು ಏಷ್ಯನ್ ಪೇಂಟ್ಸ್ ತನ್ನ Q3 ರಿಸಲ್ಟನ್ನು ಘೋಷಿಸಿದೆ. ಅಕ್ಟೋಬರ್ ಡಿಸೆಂಬರ್ ತ್ರೈಮಾಸಿಕದಲ್ಲಿ ನೆಟ್ ಪ್ರಾಫಿಟ್ 1,475 ಕೋಟಿ ರೂಪಾಯಿ ಆಗಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಕಂಪನಿಯ ನೆಟ್ ಪ್ರಾಫಿಟ್ 1,097 ಕೋಟಿ ರೂಪಾಯಿ ಆಗಿತ್ತು. ಈ ಮೂಲಕ ಕಂಪನಿಯ year on year net profit 34.5% ಆಗಿದೆ. ಇದೇ ವೇಳೆ ದೇಶದ ಅತಿದೊಡ್ಡ ಪೇಂಟ್ ಉತ್ಪಾದಕ ಕಂಪನಿಯಾಗಿರೋ ಏಷ್ಯನ್ ಪೇಂಟ್ಸ್ನ ಒಟ್ಟು ಆದಾಯ ಇದೆಯಲ್ಲ, ಅವಾಗ ಹೇಳಿದ ಲಾಭದ ವಿಚಾರ, ಒಟ್ಟು ಆದಾಯ ಬಂದಾಗ ಕ್ವಾರ್ಟರ್ 3ನಲ್ಲಿ 5.4% ಏರಿಕೆಯಾಗಿ 9,104 ಕೋಟಿ ರೂಪಾಯಿ ಆಗಿದೆ. ಕಳೆದ ವರ್ಷ 8,636.7 ಕೋಟಿ ರೂಪಾಯಿ ಆದಾಯವನ್ನು ಗಳಿಸಿತ್ತು. ಇಲ್ಲಿ ಬಹುಶಃ ಖರ್ಚು ಕಮ್ಮಿ ಮಾಡಿ ಜಾಸ್ತಿ ಪ್ರಾಫಿಟ್ ಇನ್ಕ್ರೀಸ್ ಆಗಿದೆ. ಆದಾಯ 5.4% ಮಾತ್ರ ಏರಿಕೆಯಾಗಿದ್ರೂ ಪ್ರಾಫಿಟ್ ಇವ್ರದ್ದು ಲಾಭ ಅದರಲ್ಲಿ 34.5%ನಷ್ಟು ಜಂಪ್ ಆಗಿದೆ. ಮುಂದಿನ ತಿಂಗಳು ಬಿಜೆಪಿ ಸರ್ಕಾರ ಈ ಅವಧಿಯ ಕೊನೆಯ ಬಜೆಟ್ ಅನ್ನು ಘೋಷಿಸಲಿದೆ. ಅದರಲ್ಲಿ $48 ಬಿಲಿಯನ್ ಅಂದರೆ ಸುಮಾರು 4 ಲಕ್ಷ ಕೋಟಿ ರೂಪಾಯಿಯನ್ನ ಆಹಾರ ಹಾಗೂ ರಸಗೊಬ್ಬರಗಳಿಗೆ ಸಬ್ಸಿಡಿ ಕೊಡೋಕೆ ಎತ್ತಿಡಲಾಗುತ್ತೆ ಅಂತ ಹೇಳಲಾಗ್ತಿದೆ. ಮಾರ್ಚ್ 31ನೇ ತಾರೀಕು ಅಂತ್ಯ ಆಗೋ 2023-24ರ ಒಟ್ಟು ಬಜೆಟ್ ವೆಚ್ಚದಲ್ಲಿ ಅಂದರೆ 45 ಲಕ್ಷ ಕೋಟಿ ರೂಪಾಯಿಯಲ್ಲಿ ಸುಮಾರು 1/9 ಭಾಗ ಆಹಾರ ಮತ್ತು ರಸಗೊಬ್ಬರಗಳ ಮೇಲಿನ ಸಬ್ಸಿಡಿಗೆ ಮೀಸಲಿಡಲಾಗುತ್ತೆ ಅಂತ ಲೆಕ್ಕಾಚಾರ ಇದೆ. ಮುಂದಿನ ಆರ್ಥಿಕ ವರ್ಷದಲ್ಲಿ ಫುಡ್ ಸಬ್ಸಿಡಿ 2.2 ಲಕ್ಷ ಕೋಟಿ ರೂಪಾಯಿ ಇರುತ್ತೆ ಅಂತ Consumer Affairs, Food and Public Distribution ಸಚಿವಾಲಯ ಅಂದಾಜು ಮಾಡಿದೆ. ಇದು 2023-24ರಲ್ಲಿ ಪ್ರೊಜೆಕ್ಟ್ ಮಾಡಿದ್ದ 2 ಲಕ್ಷ ಕೋಟಿ ರೂಪಾಯಿಗಿಂತ 10% ಜಾಸ್ತಿ ಇದೆ. ಇದೇ ವೇಳೆ ಅಂದರೆ ಮುಂದಿನ ಆರ್ಥಿಕ ವರ್ಷದಲ್ಲಿ ರಸಗೊಬ್ಬರಗಳ ಮೇಲಿನ ಸಬ್ಸಿಡಿ 1.75 ಲಕ್ಷ ಕೋಟಿ ರೂಪಾಯಿ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಟಾಟಾದ ಬಹುನಿರೀಕ್ಷಿತ ಪಂಚ್ ಇವಿ ಮಾರ್ಕೆಟ್ಗೆ ಬಂದಿದೆ. ಪಂಚ್ ಇವಿಯ ಎಕ್ಸ್ ಶೋರೂಮ್ ಪ್ರೈಸ್ 10.99 ಲಕ್ಷ ರೂಪಾಯಿಯಿಂದ ಆರಂಭ ಆಗುತ್ತೆ ಹಾಗೂ ಹೆಚ್ಚಿನ ಸ್ಪೆಸಿಫಿಕೇಶನ್ಗಳನ್ನು ಹೊಂದಿರೋ ಮಾಡೆಲ್ನ ಎಕ್ಸ್ ಶೋರೂಮ್ ಬೆಲೆ 15.49 ಲಕ್ಷ ರೂಪಾಯಿ ತನಕ ಇದೆ. ಜನವರಿ 22ನೇ ತಾರೀಕಿನಿಂದ ಈ ಎಲೆಕ್ಟ್ರಿಕ್ SUVಯ ಡೆಲಿವರಿ ಆರಂಭ ಆಗುತ್ತೆ. ಈಗಾಗಲೇ ದೇಶಾದ್ಯಂತ ಇರೋ ಶೋರೂಮ್ಗಳಿಗೆ ಪಂಚ್ ಇವಿಗಳು ರವಾನೆ ಆಗೋಕೆ ಶುರುವಾಗಿವೆ. ಅಮೆರಿಕ ಮೂಲದ ಬೃಹತ್ ಟೆಕ್ ಕಂಪನಿ ಆಪಲ್ ಭಾರತದಲ್ಲಿ ತನ್ನ ಅಸ್ತಿತ್ವವನ್ನು ವಿಸ್ತರಿಸ್ತಾ ಇದೆ. ಬೆಂಗಳೂರಿನ ಮೆನ್ ಸ್ಕ್ವೇರ್ನಲ್ಲಿ ಹೊಸ ಆಫೀಸ್ ಆರಂಭಿಸಿದೆ. ಈಗಾಗಲೇ ಆಪಲ್ ಬೆಂಗಳೂರು, ಮುಂಬೈ, ಹೈದರಾಬಾದ್ ಮತ್ತು ಗುರುಗ್ರಾಮ್ನಲ್ಲಿ ಕಾರ್ಪೊರೇಟ್ ಕಚೇರಿಗಳನ್ನು ಹೊಂದಿದ್ದು, ಬೆಂಗಳೂರಲ್ಲಿ ಈಗ ಎರಡನೇ ಕಚೇರಿ ಆರಂಭಿಸಿದೆ. ಬೆಂಗಳೂರಲ್ಲಿ ಆಪಲ್ ಆರಂಭಿಸಿರುವ ಹೊಸ ಕಚೇರಿ 15 ಮಹಡಿಗಳನ್ನು ಹೊಂದಿದೆ. ಇದು ಲ್ಯಾಬ್ ಸ್ಪೇಸ್ ಹಾಗೂ 1200 ಉದ್ಯೋಗಿಗಳಿಗೆ ಬೇಕಾದಷ್ಟು ಸ್ಪೇಸ್ ಅನ್ನು ಹೊಂದಿದೆ. ಆಪಲ್ ಕಳೆದ ವರ್ಷ ಭಾರತದಲ್ಲಿ 1 ಲಕ್ಷ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಐಫೋನ್ಗಳನ್ನು ಉತ್ಪಾದನೆ ಮಾಡಿತ್ತು. ಈ ಮೂಲಕ 2022ಕ್ಕೆ ಹೋಲಿಸಿದರೆ ಉತ್ಪಾದನೆಯಲ್ಲಿ ಭಾರೀ ಏರಿಕೆಯಾಗಿತ್ತು. ಇದರಲ್ಲಿ 65,000 ಕೋಟಿ ರೂಪಾಯಿ ಮೌಲ್ಯದ ಮೇಡ್ ಇನ್ ಇಂಡಿಯಾ ಐಫೋನ್ಗಳನ್ನು ಜನವರಿಯಿಂದ ಡಿಸೆಂಬರ್ ಅವಧಿಯಲ್ಲಿ ರಫ್ತು ಮಾಡಲಾಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Business News, Biz News. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.